ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭ್ರಷ್ಟಾಚಾರದ ವಿರುದ್ಧ ಒಂದು ತಿಂಗಳ ಹಿಂದೆ ಸತತವಾಗಿ ಅಹೋರಾತ್ರಿ ಏಳು ದಿನಗಳ ಕಾಲ ಹೋರಾಟ ನಡೆಸಿದ್ದೆವು. ಆ ಸಮಯದಲ್ಲಿ ತಪ್ಪಿತಸ್ಥರ ವಿರುದ್ಧ ತನಿಖೆ ಮಾಡುವುದಾಗಿ ಆಡಳಿತ ಮಂಡಳಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲ ರೈತರ ಸಮ್ಮುಖದಲ್ಲಿ ಒಪ್ಪಿಕೊಂಡು ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ತಾವು ತೆಗೆದುಕೊಂಡು ತನಿಖೆ ಮಾಡುವುದಾಗಿ ತಿಳಿಸಿದ್ರು. ಆದರೆ ಒಂದು ತಿಂಗಳಾದರೂ ಕೂಡ ಇಲ್ಲಿಯವರೆಗೂ ಯಾವುದೇ ತನಿಖೆ ನಡೆಸಿಲ್ಲ. ಇದರ ಬಗ್ಗೆ ಕೇಳಿದಾಗ ವ್ಯವಸ್ಥಾಪಕ ನಿರ್ದೇಶಕರು ಸ್ಪಂದನೆ ಮಾಡದೇ ಇರುವ ಕಾರಣ ಮರಳಿ ಮತ್ತೆ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟ ಹಾಗೂ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಬೆಳೆಗಾರರು ಎಲ್ಲರೂ ಕೂಡಿ ಇವತ್ತು ಈ ವ್ಯವಸ್ಥಾಪಕ ನಿರ್ದೇಶಕರನ್ನು ಭೇಟಿ ಮಾಡಲು ಬಂದಾಗ ಯಾವ ವಿಷಯಕ್ಕೆ ಭೇಟಿ ಮಾಡಲು ಬಂದಿದ್ದೀವಪ್ಪ ಅಂದ್ರೆ, ಇವತ್ತ ಈ ಕಾರ್ಖಾನೆಯಲ್ಲಿ ನಡೆದಂತಹ ಭ್ರಷ್ಟಾಚಾರದ ವಿರುದ್ಧ ಈಗ ಒಂದು ತಿಂಗಳ ಹಿಂದೆ ಇದೇ ಒಂದು ಜಾಗೆಯಲ್ಲಿ ಸತತವಾಗಿ ಏಳು ದಿನಗಳ ಕಾಲ ಹೋರಾಟ ಮಾಡಿ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ, ಅವರ ವಿರುದ್ಧ ಎಫ್ ಐ ಆರ್ ದರ್ಜ್ ಮಾಡ್ತೀವಿ, ತನಿಖೆಗೆ ಆದೇಶ ಮಾಡ್ತೀವಿ ಅಂತ ಹೇಳಿದಂಥ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಆಡಳಿತ ಮಂಡಳಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನುಣಿಚಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇತು ದಿಲಾತು ಗರ್ದಿಕಾತು ಈ ರೀತಿಯಾಗಿ ನಮ್ಮ ಎಲ್ಲ ಸಂಘಟನೆಗಳಿಗೆ, ಎಲ್ಲ ರೈತರಿಗೆ ಕಿವಿಯಲ್ಲಿ ಹೂ ಇಳಿಸ್ಲಿಕ್ಕೆ ಬರ್ತಾ ಇದ್ದಾರೆ ಇವತ್ತು ಈ ನಮ್ಮ ಎಮ್ ಡಿಗಳು, ಆಮೇಲೆ ಈ ವ್ಯವಸ್ಥಾಪಕ ವ್ಯವಸ್ಥಾಪಕ ಮಂಡಳಿಯವರು. ಇವತ್ತ ರೈತ ಬಾಂಧವರೇ, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಿಮ್ಗೆ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಮಾಡಿದಂತ ಅವ್ಯವಹಾರನ್ನ ಮುಚ್ಚಿ ಹಾಕುವಂತ ಹುನ್ನಾರ ಈ ಸಕ್ಕರೆ ಕಾರ್ಖಾನೆಯಲ್ಲಿ ನಡೀತಾ ಇದೆ. ಇವಾಗ ನಾವು ಎಚ್ಚೆತ್ಕೊಳ್ಳದ ಹೋದ್ರೆ ಮುಂದಿನ ದಿನಮಾನದೊಳಗ ಈ ಕಾರ್ಖಾನೆಯನ್ನ ಸಂಪೂರ್ಣವಾಗಿ ಖಾಸಗಿ ಅವರಿಗೆ ಮಾರುವಂತಹ ಹುನ್ನಾರದ ಜೊತೆಗೆ ಇವತ್ತು ನಮಗ ಕಿವಿಯಲ್ಲಿ ಹೂ ಇಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ತಪ್ಪಿತಸ್ಥರ ಅಲ್ಲದೆ ಇರುವಂತ ಕೆಲವೊಂದಷ್ಟು ನೌಕರರನ್ನ ಇವತ್ತು ಕರೆದುಕೊಂಡು ಬಂದು ಅವ್ರನ್ನ ಎನ್ಕ್ವೈರಿ ಮಾಡಿ ಏನು ದೊಡ್ಡ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೇವೆ ಅನ್ನುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಆದ್ರೆ ನಿಜವಾದ ನುಂಗಣ್ಣುಗಳು, ದೊಡ್ಡ ದೊಡ್ಡ ಹೆಗ್ಗಣಗಳು ಏನದಾವಲ್ಲ, ಈ ಹೆಗ್ಗಣಗಳನ್ನ ಈವರೆಗೆ ನಾನು ಯಾವುದ ಟಚ್ ಮಾಡಲಿಲ್ಲ ಇವರು. ಯಾಕಂದ್ರೆ ಏನು ಇವ್ರಿಗೆ ಅವರ ಭಯ ಆಯಿತೋ, ಯಾವ್ದಾರ ರಾಜಕಾರಣಿ ಭಯ ಆಯಿತೋ, ಅಥವಾ ಈ ವ್ಯವಸ್ಥಾಪಕ ಮಂಡಳಿಯ ಒಂದು ಭಯ ಆಯಿತು ಅನ್ನುವಂತಹದ್ದು ಇವತ್ತು ನಮಗೆ ತಿಳಿಪಡಿಸಬೇಕಾಗಿದೆ. ನಾವು ಇವತ್ತ ಇಲ್ಲಿ ಮತ್ತೆ ಮರಳಿ ಒಂದು ಒಂದು ವಿಚಾರ ತಮ್ಮ ಎಲ್ಲ ನಾವು ನಮ್ಮ ರೈತ ಬಾಂಧವರಿಗೆ ಸ್ಪಷ್ಟಪಡಿಸ್ತೀನಿ. ಏನಪ್ಪಾ ಅಂತಂದ್ರೆ, ಆ ಟೆಂಟನ್ನು ತೆಗೆಯುವಂತಹ ಟೈಮ್ನಲ್ಲಿ ಸಿ ಪಿ ಐ ಅವರು, ಪಿ ಎಸ್ ಐ ಅವರು, ಎಲ್ಲ ಆರಕ್ಷಕರು, ಆಮೇಲೆ ಎಲ್ಲರೂ ವ್ಯವಸ್ಥಾಪಕ ನಿರ್ದೇಶಕರು, ದಿಗ್ದರ್ಶಕ ಮಂಡಳಿಯವರು, ಎಲ್ಲ ನಮ್ಮ ರೈತ ಬಾಂಧವರು, ರೈತ ಮುಖಂಡರು ಎಲ್ಲರೂ ಇದ್ದಾಗನ ನಾನೊಂದು ಮಾತು ಹೇಳಿದ್ದೆ. ಇದು ತಾತ್ಕಾಲಿಕವಾಗಿ ಈ ಟೆಂಟನ್ನ ನಾವಿವತ್ತು ತೆಗಿತಾ ಇದ್ದೀವಿ. ತನಿಖೆಗೆ ಆದೇಶ ನೀವು ಕೊಡದೇ ಇದ್ರ, ತನಿಖೆ ಮಾಡಿಸದೇ ಇದ್ರ ಮರಳಿ ಈ ಜಾಗಕ್ಕೆ ನಾವು ಟೆಂಟನ್ನು ಅದೇ ಅದೇ ಬೋಲ್ಡನ್ನು ಇಟ್ಕೊಂಡು ಹಾಕ್ತೇವೆ ಅಂತೇಳಿ ನಾನು ಅವಾಗ ಹೇಳಿದ ಮಾತನ್ನು ಈಗ ನಾನು ಮರಳಿ ಹೇಳಬೇಕಾಗ್ತದೆ ಇವತ್ತಿನ ದಿನ. ರೈತ ಬಾಂಧವರೇ, ಇನ್ನೊಂದು ವಿಚಾರ ನಾನು ನಾನು ನಿಮಗೆ ಇಷ್ಟ ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ. ಎಲ್ಲ ಕಾರ್ಖಾನೆಗಳು ಈಗಾಗಲೇ ಪ್ರಾರಂಭವಾದವು. ಎಲ್ಲ ಕಾರ್ಖಾನೆಗಳು ಪ್ರಾರಂಭವಾದ್ರೂ ಕೂಡ ಈ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಇವತ್ತು ಪ್ರಾರಂಭವಾಗ್ತಾ ಇಲ್ಲ. ಯಾಕ? ಭ್ರಷ್ಟಾಚಾರದಿಂದ ತುಂಬಿ ತುಳುಕಾಡಿ ಇಲ್ಲಿ ಇರುವಂತಹ ಎಲ್ಲ ಹಣವನ್ನ ಕೊಳ್ಳೆ ಹೊಡೆದು ಲೂಟಿ ಹೊಡ್ಕೊಂಡು ತಮ್ಮ ಮನೆಗಳನ್ನು ತುಂಬಿದ್ದಾರೆ. ಇಲ್ಲಿ ರೊಕ್ಕ ಎಲ್ಲಿ ಬರಬೇಕು? ಸುಮಾರು ಮೂವತ್ತು ಕೋಟಿ ರೂಪಾಯಿ ನಾನು ಕೊಡ್ತೇನೆ ಅಂತ ಹೇಳಿ ಕಾಸ ನಮ್ಮ ಖಾನಾಪುರ ಭಾಗದ ಶಾಸಕರಾದಂಥ ಹಲಗೇಕರ್ ಅವರು ಅವರ ಒಂದು ಸೊಸೈಟಿಯಿಂದ ನಾವಿಲ್ಲಿ ಲೋನ್ ಕೊಡ್ತೇವೆ ಅಂತ ಹೇಳಿ ಮೂವತ್ತು ಕೋಟಿ ರೂಪಾಯಿದು ಮಾರ್ಗೇಜ್ ಮಾಡಿದ್ರು. ಇವತ್ತು ಮಾರ್ಗೇಜ್ ಮಾಡಿ ಕೇವಲ ಅವರ ಕೊಟ್ಟಂಥ ದುಡ್ಡೆಷ್ಟ? ಹನ್ನೆರಡು ಕೋಟಿ ರೂಪಾಯಿ ಮಾತ್ರ. ಮೂವತ್ತು ಕೋಟಿ ಕೊಡ್ತೇವೆ ಅಂತ ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟರು. ಇವತ್ತು ದುಡ್ಡಿಲ್ಲ ಅಂತ ಹೇಳಿ ಕಾಸು ಇವರು ಅಂಗೈಗೆ ಎಣ್ಣೆ ಹೆಚ್ಚು ಹೊಯ್ಕೊಳತ್ತಾರ. ಮತ್ತು ಮೂವತ್ತು ಕೋಟಿ ರೂಪಾಯಿ ಮಾರ್ಗೇಜ್ ಮಾಡಿದಂಥವ್ರು ಕೇವಲ ಹನ್ನೆರಡು ಕೋಟಿ ರೂಪಾಯಿ ಯಾಕೆ ಕೊಟ್ಟರು? ಈ ಕಾರ್ಖಾನೆಯನ್ನ ಎಲ್ಲರೂ ಸೇರಿ ಮಾರುವಂತ ಹುನ್ನಾರ ನಡೀತಾ ಇದೆ. ಈ ಕಾರ್ಖಾನೆ ಜೇರ್ಕರ್ತ ಮಾರಿದ್ರೆ ಇದನ್ನ ಮಾರಕ್ ನಾವು ಕೊಡುದಿಲ್ಲ ಯಾಕಪ್ಪ ಅನ್ನುವಂಥ ವಿಚಾರವನ್ನ ರೈತ ಬಾಂಧವರು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಕೇಳಿ.
ಈ ಒಂದು ಶುಗರ್ ಫ್ಯಾಕ್ಟ್ರಿಯಲ್ಲಿ ಪ್ರತಿ ಒಂದು ಕಣ ಕಣದಲ್ಲೂ ಪ್ರತಿ ಒಂದು ಈ ಫ್ಯಾಕ್ಟ್ರಿಯಲ್ಲಿ ಏನು ಏನು ಈ ಕಟ್ಟಡಗಳದಾವಲ್ಲ, ಈ ಫ್ಯಾಕ್ಟ್ರಿ ಇದೆಯಲ್ಲ, ಇದರಲ್ಲಿ ಪ್ರತಿಯೊಬ್ಬ ರೈತರ ಬೆವರು ಹನಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆ ಬೆವರು ಹನಿ ಸುರಿಸಿದಂತ ಕಟ್ಟಿದಂತ ಈ ಫ್ಯಾಕ್ಟ್ರಿನ ಖಾಸಗಿ ಅವರಿಗೆ ಕೊಡುವಂತ ಹುನ್ನಾರ ಮಾಡ್ತಾ ಇದ್ದಾರ. ಎಪ್ಪತ್ತು ಕೋಟಿ ರೂಪಾಯಿ ಇಲ್ಲಿ ತಿಂದು ತೇಗಿದಂಥವ್ರನ್ನ ಮುಚ್ಚಾಕುವಂತ ಹುನ್ನಾರ ನಡೀತಾ ಇದೆ ಇವತ್ತ. ಇಷ್ಟೆಲ್ಲ ಆದ್ರೂ ಕೂಡ ಶಾಸಕರು ನಾನೂ ಕೂಡ ಇದಕ್ಕೆ ಬಂದು ಬೆಂಬಲ ಕೊಡ್ತೀನಿ ಗೌಡ್ರೆ ಅಂತ ನನಗೂ ಹೇಳಿದ್ರು ಅವ್ರು. ಸ್ವತಃ ನನ್ನ ಜೊತೆನೇ ಮಾತಾಡಿದ್ರು. ಮೊನ್ನೆ ಕಿತ್ತೂರು ಉತ್ಸವದಲ್ಲಿಯೂ ಕೂಡ ನಾನು ಬಾಬಾ ಬಾಬಾ ಸಾಹೇಬ್ರವ್ರ ಜೊತೆ ಮಾತಾಡಿದ್ ನಾನು, ಶಾಸಕರ ಜೊತೆ. ಅವರು ಕೂಡ ಚಕರ್ ಶಬ್ದ ಎತ್ತುತ್ತಾ ಎತ್ತಾಗ್ತಾ ಇರಲಿಲ್ಲ. ಯಾರಿಗೂ ಕೂಡ ಇದು ತನಿಖೆ ನಡೆಯುವುದು ಬೇಡ ಆಗೈತಿ ಇವತ್ತು. ದಯವಿಟ್ಟು ರೈತ ಬಂದವ್ರೆ, ನೀವು ಎಲ್ಲರೂ ನಾಳೆ ಬರಬೇಕು, ಒಮ್ಮತದ ನಿರ್ಧಾರ ತಗೋಬೇಕು. ನಾವು ಮುಂದಿನ ಕಾರ್ಯಕ್ರಮ ಏನು ಮಾಡ್ಬೇಕು ಅನ್ನುವಂಥದ್ದು ಒಮ್ಮತದ ನಿರ್ಧಾರ ತಗೋಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದ ವತಿಯಿಂದ ಇವತ್ತು ತಮ್ಮಲ್ಲೇ ಎರಡೂ ಕೈ ಜೋಡಿಸಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನಡೀತಿತ್ತು, ಈಗ ಚಲೋ ಆಗ್ತಿತ್ತು ಇದು. ನೋಡ್ರಿ ರೈತರೇ, ರೈತ ಬಾಂಧವರೇ, ನಾನು ನಾನು ಬಹಳ ನೊಂದ ಕಾಸು ಇವತ್ತು ಈ ವಿಚಾರ ಹೇಳತ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಸಾಥ್ ಕೊಡ್ರಿ, ಈ ಕಾರ್ಖಾನೆಯನ್ನು ಉಳಿಸುವಂಥ ಕೆಲಸ ಮಾಡ್ರಿ. ಇಲ್ಲಪ್ಪ ಅಂತಂದ್ರೆ ಇವತ್ತ ಈ ಭ್ರಷ್ಟರು ಎಲ್ಲರೂ ಕೂಡ ಈ ಕಾರ್ಖಾನೆಯನ್ನ ಕಟ್ ಮಾಡಿ.